ನಮಸ್ಕಾರ, welcome to V three Vastu and Astrology. ಇದು ಮೇನ್ ಟಾಪಿಕ್ಸ್. ನಾವು ಹಲವಾರು ಟಿಪ್ಸ್ಗಳು, ಆಸ್ಟ್ರಾಲಜಿ ಟಿಪ್ಸ್ಗಳು ಮಾತಾಡ್ಕೊಂಡಿರ್ತೀವಿ. ಅದರಲ್ಲಿ one of the one more tips gemology. ಈ ಜೆಮಾಲಜಿ ಈಕೆ ಎಲ್ಲರೂ ಹೇಳ್ತಾ ಇರೋದು ಪರಿಹಾರ ಹೋಗ್ಬೇಕಂದ್ರೆ ಯಂತ್ರ, ತಂತ್ರ, ಮಂತ್ರ, ಸೊ ಮೆಟಲ್ಸ್, ಇನ್ನು ತುಂಬ ಹಲವಾರು ಮೆಥಡ್ಸ್ಗಳಿದೆಯೇ. ಆದ್ರೂ ಇದರಲ್ಲಿ gemology is most prevalent in the current scenario. ಉಂಗುರ ನಾವು ರೆಕಮೆಂಡ್ ಮಾಡಿದರೆ ಅಥವಾ ಯೂಸ್ ಮಾಡಿದರೆ ಇದು ಯಾವ ಥರ ವರ್ಕೌಟ್ ಆಗ್ತವೆ, ರಿಯಲಿ ಉಂಗುರ ವರ್ಕೌಟ್ ಆಗ್ತಾ ಅಂತ ತುಂಬ ಜನ ಕ್ವಶನ್ ಇದೆಯಾ. ತುಂಬ ಜನ ಸರ್ ಎಲ್ಲ ಉಂಗುರನೂ ಹಾಕಿದ್ದೀನಿ, ಏನೂ ವರ್ಕೌಟ್ ಆಗಿಲ್ಲ, ಸುಮ್ಮನೆ ಇದೆಲ್ಲ ಬೋಗಸ್ ಅಂತ ಕ್ವಶನ್ ಕೇಳ್ತಾ ಇದ್ದಾರೆ. ಇದ್ರಲ್ಲಿ ಏನು ಪ್ರಿನ್ಸಿಪಲ್ ಅಂದರೆ, ಈ ಜೆಮಾಲಜಿ ರಿಂಗ್ ಮಾಡ್ಬೇಕಾ, ಸೊ ನಮ್ಮ ಬ್ರೈನಲ್ಲಿ ಸರಿಬೆಲಮ್ ಅಂತ ಒಂದು ಪಾರ್ಟ್ ಇದೆಯಾ. ಇದು ಆ್ಯಕ್ಚುಲಿ ಲಿಟಲ್ ಬ್ರೈನ್ ಹೇಳ್ತೀವಿ. It plays major vital role. ಅದು ಹೆಂಗೆ ಅಂದರೆ ನಮ್ಮ ಬ್ರೈನ್ಗೆ ಬ್ಯಾಕ್ ಸೈಡ್ ಇರ್ತವೆ. ಸೊ ಅದು ಪರ್ಪಸ್, ಮೇನ್ ರೋಲ್ ಏನಪ್ಪ ಅಂದರೆ, ಮನುಷ್ಯನಿಗಿರೋ ಯಾವ ಶಕ್ತಿ ಇದೆಯೋ, ಯಾವ ಎನರ್ಜಿ ನಾವು ಕುಂಡ್ಲಿನಲ್ಲಿ ಒಬ್ಬ ಮನುಷ್ಯ ಹುಟ್ಟುವಾಗ ಹಾರ್ಸ್ಕೋಪ್ನಲ್ಲಿ ಯಾವ ಥರ ಎನರ್ಜಿ ಜಾಸ್ತಿ ಇದೆಯಾ, ಯಾವ ಎನರ್ಜಿ ಕಡಿಮೆ ಇದೆಯಾ ಅಂಥ ವಿಷಯ ಎಲ್ಲ ಬ್ಯಾಲೆನ್ಸ್ ಮಾಡೋ ವಿಷಯ ಏನಂದರೆ, ಈ cerebellum plays major role in the brain. ನಮ್ಮ ಬ್ರೈನಲ್ಲಿ ಹಿಂದುಗಡೆ ಇರೋದು ಒಂದು ಸ್ಮಾಲ್ ಪಾರ್ಟ್. ಇದು ಮೋಸ್ಟ್ಲಿ ಮೆಡಿಕಲ್ ಗೊತ್ತಿರೋರು ಸ್ವಲ್ಪ ಇರ್ಬೋದು. ಇವಾಗ ನಮ್ಗೆ total energy day to day ಲೈಫಲ್ಲಿ ಬರೋ ವಿಷಯ ಥ್ರೂ ಸನ್ನೇ ನಮಗೆಲ್ಲ ಎನರ್ಜಿ ಸಿಕ್ಕೋದು. ಈ ಯೂನಿವರ್ಸಲ್ಲಿ sun is the total reservoir of all kind of energy. Sun ಇಲ್ಲ ಅಂದರೆ ಯಾವ ಎನರ್ಜಿ ನಮ್ಗೆ ಸಿಕ್ಕೋದಿಲ್ಲ. ಇದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಈಗ ಒಬ್ಬ ಮನುಷ್ಯನಿಗೆ ಒಬ್ಬ ನೇಟಿವ್ ಹಾರ್ಸ್ಕೋಪ್ ತೊಗೊಂಬರ್ತಾರೆ, ಅವ್ರಿಗೆ ಯಾವ ಎನರ್ಜಿ ಜಾಸ್ತಿ ಇದೆಯೇ, ಯಾವ ಎನರ್ಜಿ ಕಡಿಮೆ ಇದೆ ಅಂತ ನಾವು ಆಸ್ಟ್ರಾಲಜಿಕಲಿ ಪ್ರಿಡಿಕ್ಟ್ ಮಾಡ್ಬೋದು. ಅಂಥ ಎನರ್ಜಿ ಜಾಸ್ತಿ ಇರೋದು ಇವಾಗ ಸನ್ ಎಕ್ಸಾಲ್ಟೆಡ್ ಪೊಸಿಷನ್ ಇದ್ದರೆ, ಉಚ್ಚ ಸ್ಥಾನದ ಸನ್ ಇದ್ದರೆ, ಸ್ವಲ್ಪ ಜನ ಹೇಳ್ತಾರೆ ಆ ಉಚ್ಚ ಸ್ಥಾನಕ್ಕೆ ಇನ್ನೂ ಆ್ಯಡ್ ಮಾಡಿಬಿಟ್ಟು ಸನ್ನಕ್ಕೆ ತಕ್ಕನಾಗಿ ಆ ಪ್ರಿಸಿ ಸ್ಟೋನೇ ಸಜೆಸ್ಟ್ ಮಾಡ್ತಾರೆ. ಸ್ವಲ್ಪ ಜನ ಏನು ಮಾಡ್ತಾರೆ ಅಂದರೆ ಯಾವ ದಶಾಭುಕ್ತಿ ನಡೀತಾ ಇದೆಯೋ ಅದಕ್ಕೆ ಸ್ಟೋನ್ ಹಾಕ್ತಾರೆ.
ಸೊ ಇದು ಆ ಥರ ಮಾಡಬೇಕಾ ಜೆಮಾಲಜಿಲಿ ಅಂದರೆ ಒಬ್ಬೊಬ್ಬರು ಫಾರ್ಮುಲಾ ಒಂದೊಂದು ಮೆಥಡ್ ಮಾಡ್ತಾರೆ. ಬಟ್ ಮೇನ್ಲಿ ನಮ್ಮ ಹತ್ರ ಯಾವ ಎನರ್ಜಿ ಕಡಿಮೆ ಇದೆಯೋ ಆ ಎನರ್ಜಿನೇ ಬ್ಯಾಲೆನ್ಸ್ ಮಾಡೋಕ್ಕೆ ಯೂಸ್ ಮಾಡೋದು ರತ್ನಗಳು, ಜೆಮ್ ಸ್ಟೋನ್ಗಳು ಯೂಸ್ ಮಾಡಿಕೊಂಡು ನಮ್ಮ ಕೊರತೆ ಇರೋ ಎನರ್ಜಿನೇ ನಾವು ಬ್ಯಾಲೆನ್ಸ್ ಮಾಡ್ಕೊಳ್ತೀವಿ. ಆ ಬ್ಯಾಲೆನ್ಸ್ ಮಾಡಿಕೊಳ್ಳೋದಾಗಿ ಇರೋದೇ ಪಾರ್ಟ್ ಇರೋದೇ ಲಿಟಲ್ ಬ್ರೈನ್ ಇರೋ ವಿಷಯ ಸೆರಿಬೆಲಮ್ ಅಂತ ಹೇಳ್ತಾ ಇದ್ವಿ. ಸೊ ಆ ಸೆರಿಬೆಲಮ್ ಡೈರೆಕ್ಟ್ಲಿ ಯಾವ ಥರ ಇರ್ತದೆ ಹೇಳಿದ್ರೆ, ನಮ್ಮ ಲೆಫ್ಟ್ ಹ್ಯಾಂಡ್ ಉಂಗುರ ಹಾಕೋ ಬೆರಳು ಇರ್ತಲ್ವ, ಅಲ್ಲಿ ಡೈರೆಕ್ಟ್ ಕಾಂಟ್ಯಾಕ್ಟ್ ಇರ್ತವೆ, through nerves of the contact ಇರ್ತವೆ. ಸೊ ಈ ರಿಂಗ್ ನಾವು ಲೆಫ್ಟ್ ಹ್ಯಾಂಡ್ ಹಾಕುವಾಗ ಸನ್ನಲ್ಲಿ ಎಲ್ಲ ಎನರ್ಜಿನೂ ಬರುತ್ತವೆ. ಆ ಎನರ್ಜಿನ ರಿಸೀವ್ ಮಾಡಿಕೊಂಡು ಆಂಟೆನಾಲ್ ಯಾವ ಥರ ಎನರ್ಜಿ ನಾವು ಬೂಸ್ಟಪ್ ಮಾಡ್ತೀವೋ ಆ ರೆಕಾರ್ಡ್ ಎನರ್ಜಿನೇ ರಿಸೀವ್ ಮಾಡಿಕೊಂಡು ಈ ಸೆರಿಬೆಲಮ್ಗೆ ಇದು ಪಾಸ್ ಆನ್ ಮಾಡ್ತವೆ. ಸೊ ಆ ಸೆರಿಬೆಲಮ್ ಮೇನ್ ರೋಲ್ ಇರೋದೇ ಬ್ಯಾಲೆನ್ಸಿಂಗ್ ಆಫ್ ಎನರ್ಜಿ. ಇದು ನಮ್ಗೆ ಈ ಥರ ಫಾರ್ಮುಲಾ ಮೆಥಡಲ್ಲಿನೇ ನಮ್ಗೆ ಈ ಉಂಗುರ ವರ್ಕೌಟ್ ಆಗ್ತಿರೋದು. ಇದು ಯಾವ ಥರ ಎನರ್ಜಿಗೆ ಯಾವ ಥರ ಉಂಗುರ ಹಾಕೋದು ನೆಕ್ಸ್ಟ್ ವಿಡಿಯೋ ಡೀಟೇಲ್ ಡಿಸ್ಕಸ್ ಮಾಡುವ. ಸೊ ಅದಕ್ಕೆ ಮುಂಚೆ ಒನ್ ಮೋರ್ ಪಾಯಿಂಟ್ ಏನು ಹೇಳ್ತೀವಿ ಅಂದರೆ, ಈ ಉಂಗುರ ಡೈರೆಕ್ಟ್ ಹಾಕೋಕ್ಕಾಗೋದಿಲ್ಲ. Either we have to use gold ಅಥವಾ ಸಿಲ್ವರ್. ಈ ಗೋಲ್ಡ್ ಏನಕ್ಕೆ ಸಜೆಸ್ಟ್ ಮಾಡ್ತಾರಂದ್ರೆ, ಯಾವ ಆಯುರ್ವೇದಿಕ್ ಏನು ಹೇಳ್ತಾರೆ, ರೈಟ್ ಹ್ಯಾಂಡಲ್ಲಿ ನಾವು ಉಂಗುರ ಗೋಲ್ಡ್ ಉಂಗುರ ಹಾಕ್ಬೇಕು. ಆ ಉಂಗುರ ಹಾಕ ಡೈಲಿ ನಾವು ಊಟ ಮಾಡುವಾಗ some micro micro level of gold ನಮ್ಮ ಬಾಡಿಲಿ ಆ್ಯಡ್ ಆವಾಗ ಆ್ಯಡ್ ಆಗುವಾಗ ಆವಾಗ ನಮ್ಮ ಲೈಫ್ನು ಹೆಲ್ತ್ ಕಂಡೀಷನ್ ಇಂಪ್ರೂವ್ ಆಗ್ತವೆ ಅಂತ ಆಯುರ್ವೇದದಲ್ಲಿ ಒಂದು ಪಾಯಿಂಟ್ಸ್ ಇದೆಯೇ. ಸೊ ಸ್ವಲ್ಪ ಜನಕ್ಕೆ ಗೋಲ್ಡಲ್ಲಿ ನಾವು ಆ ಸ್ಟೋನ್ ಹಾಕ್ಕೋಬೇಕಾಗತ್ತೆ. ಬಟ್ ಸಮ್ ಪೀಪಲ್ಗೆ ಅಕಾರ್ಡಿಂಗ್ ಟು the ಲಗ್ನ ನೋಡಿಕೊಂಡು ನಾವು ಬೆಳ್ಳಿಲಿ ಪ್ರಿಸ್ಕ್ರೈಬ್ ಮಾಡಬೇಕಾಗ್ತದೆ. ಸೊ ಇದು ಎರಡು ಮೆಟಲ್ಗಳು ನಾವು ಯೂಸ್ ಮಾಡ್ತಾ ಇರೋದು, ಗೋಲ್ಡ್ ಮತ್ತು ಸಿಲ್ವರ್. ಅದು ಎಲ್ಲಿ ಯಾವ ಸ್ಟೋನ್ ಗೋಲ್ಡ್ ಯೂಸ್ ಮಾಡಬೇಕು, ಯಾವ ಸ್ಟೋನಕ್ಕೆ ಸಿಲ್ವರ್ ಯೂಸ್ ಮಾಡಬೇಕಾಗಿರೋದು so totally discretion of astrologer or gemologist.
ಸೊ ನಾವು ಡೇ ಟು ಲೈಫ್ ಏನು ಮಾಡ್ತೀವಿ? ಜಾಸ್ತಿ ಪ್ರಿಫರೆನ್ಸ್ ಕೊಡೋದು ಗೋಲ್ಡ್. ಈ ಗೋಲ್ಡನ್ನೇ ಅಪ್ಪರ್ ಪಾರ್ಟಲ್ಲಿ ಮಾತ್ರನೇ, ಅಪ್ಪರ್ ಪಾರ್ಟ್ ಆಫ್ the ಬಾಡಿಲೇ use ಮಾಡಬೇಕು. ಲೋಯರ್ ಪಾರ್ಟ್ಗೆ ನಾವೇನು ಮಾಡ್ತೀವಿ? ಸಿಲ್ವರ್ ಜಾಸ್ತಿ ಪ್ರಿಫರ್ ಮಾಡ್ತೀವಿ. ಯಾಕಂದರೆ ಈ silver plays major role mainly for ladies. ಈ ಕಾಲು ಉಂಗುರ ಹಾಕ್ತಾರಲ್ವ, ಆ ಕಾಲು ಉಂಗುರಲ್ಲಿ ಹಾಕೋದು ಟೋಟ್ಲಿ ಬ್ಯಾಲೆನ್ಸ್. ಸೀಕ್ರೆಟ್ ಏನಂದರೆ ಲೇಡೀಸ್ಗಳಿಗೆ ಯುಟ್ರಸ್ ಪ್ರಾಬ್ಲಮ್, ಆಮೇಲೆ ಅವ್ರ ಬಾಡಿಲಿರೋದು ಹೀಟ್ನೇ ಬ್ಯಾಲೆನ್ಸ್ ಮಾಡೋದು it's main purpose of silver. So ಈ ಸಿಲ್ವರ್ ಬೆಳ್ಳಿ ಯೂಸ್ ಮಾಡುವಾಗ ಬ್ಲಡ್ ಫ್ಲೋ ನಾರ್ಮಲ್ ಆಗ್ತದೆ. ಬಿ ಪಿ ಜಾಸ್ತಿ ಇದ್ರೂ, ಬ್ಲಡ್ ಫ್ಲೋ ಫಾಸ್ಟ್ ಇದ್ರೂ, ಕಮ್ಮಿ ಇದ್ರೂ it's balance ಮಾಡೋದು ಈ ಸಿಲ್ವರ್ದು ಮೇನ್ ರೋಲ್. ಅದಕ್ಕೆ ಮದುವೆ ಆಗೋ ಟೈಮ್ನಲ್ಲಿ ಕಾಲು ಉಂಗುರ ಫಸ್ಟ್ ಹುಡುಗಿಗೆ ಹಾಕೋ ವಿಷಯ, ಲೇಡೀಸ್ಗಳು ಹಾಕೋ ವಿಧಾನ. ಸೊ ಇವಾಗ ಗೋಲ್ಡ್ ನಾವು ಮಾಡ್ಬೇಕಾದ್ರೂ ಪ್ಯೂರ್ ಗೋಲ್ಡ್ ಅದು ಮಾಡೋಕ್ಕಾಗೋದಿಲ್ಲ. ಅದರಲ್ಲಿ ಸ್ವಲ್ಪ ಇಂಥ ಬೆಳ್ಳಿ, ಕಾಪರ್ ಮಿಕ್ಸ್ ಮಾಡ್ತಾರೆ. So that plays the major role for transfer the energy to the body. ಇದೇ ಥರನೇ ಈ ಜೆಮಾಲಜಿ ಜಸ್ಟ್ ಸ್ಮಾಲ್ ಹಿಂಟ್ಸ್ ಹೆಂಗೆ ವರ್ಕೌಟ್ ಆಗುತ್ತೆ ಅಂತ ನಾವು ಹೇಳಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಜೆಮಾಲಜಿ ಯಾವ ವಿಷಯಕ್ಕೆ ಎಂಥ ಸ್ಟೋನ್ ಯೂಸ್ ಮಾಡಬೇಕಂತ ಜಸ್ಟ್ ಬ್ರೀಫ್ ಇಂಟ್ರೊಡಕ್ಷನ್ ನೆಕ್ಸ್ಟ್ ಇದು ಮಾತಾಡುವ. Thank you.